ಸಾವಿತ್ರಿ, ಸಾವಿತ್ರಿ, ಇದೇ ನಮ್ಮ ಸರಸ್ವತಿ ಇಲ್ಲ ಅವಳೆ.
ಯಾರು? ಕಾಮಾಚಮ್ಮ, ಇದೇನು ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ಯಾ?
ಲೇ, ಇದೇನ್ ಲೇ ಬೆಳಗ್ಗೆ ಬೆಳಗ್ಗೆ ನೀಲಿಗೆ ಬಂದಿದ್ಯಾ? ಅದೇ ಅವನಿಗೇನು ಟಿಫನ್ ಏನು ಮಾಡ್ಕೊಟ್ಟಿಲ್ಲೇನಾ?
ಯಾರ್ಕ?
ರಘುಕ.
ನಿನ್ನೆ ಬೆಳಗ್ಗೆನೆ ಬಂದಿರ್ತೀವಿ ನಾವು ಇಲ್ಲಿಕ. ಹ್ಞೂ.
ಈಗ
ಏನೋ ನಿನ್ನ ಮಗಳಕ ಬಾಳೆ. ಹ್ಞೂ, ನಮ್ಮನ್ನ ಕಂದ್ರೆ ನಿಮ್ಮ ಮಗಳಕ ಬಾಳೆ ನಮ್ಮ. ಅದಕ್ಕೆ ನಾವು ಇಲ್ಲಿಕ ಬಂದಿತ್ರಿ. ಅವನೇ ಆರಾಮಾಗಿ ಇಟ್ಕೊಂಡ್ಲೆ, ಯಾಕೆ ಬೇಕು? ಹ್ಞೂ.
ಲೇ, ಅವ್ನು ಮುಂಚಿನಂಗಿಲ್ಲಲೇ, ಇವಾಗ ಬದಲಾಗವನ್ಲೇ.
ಅವನು ಬದಲಾತನ ತಾಮಚಮ್ಮ, ನಿನ್ನೋರು ನೀನು. ಅವನು ಬದಲಾತನೇನಮ್ಮ, ಅದೇನೋ ತಪ್ಪುಗ ಮಂತ ಬಂದವಳೆ. ಅದನ್ನ ನಮ್ಮ ಕೈಯಲ್ಲಿನೂ ಇದನ್ನ ಹಚ್ಚುತ್ತದೆ, ದೇವ್ರು ಒಳ್ಳೇದು ಮಾತದೆ ಅಂತ ನಮ್ಕ ಗೊತ್ತಿಲ್ಲ. ನಾವು ಹಚ್ಚುತ್ತಂಬಿತ್ತಿಡೆ ಯಾರು ಬಂದಳು ಗುತ್ತಾತಿತ್ತಾಳ ನಮ್ಕ, ಮಾತಾಡ್ತಾ ಇಲ್ಲ ನಾವು. ನಮ್ಮ ಅಮ್ಮನು ಎಲ್ ಮೂರ್ತೈತಿ ಬಂದಿಲ್ಲ ಅಂತ ನಮ್ಮ ಮನೆ ಹತ್ರಕ್ಕ. ಇಲ್ಲ ಇಲ್ಲ, ತಾಮಾಚಮ್ಮನ ಮನೆ ಹತ್ರಕ್ಕ ಹೋಗೋರೆ, ಗೌಡಮ್ಮನ ಮನೆ ಹತ್ರಕ್ಕ ಹೋಗೋರೆ, ನಮ್ ಗೌಡ್ಚಿ ಚೋಡ್ ಮನೆಕ ಅಂತ ಹೇಳ್ಬಿಟ್ಟವನೆ.
ಏನು ಏನು ಕಪ್ಪುಗ ಮಂತ್ರಿಸ್ಕೊಂಬಂದಿರೋದು? ಏನು ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ, ನಂಗೂ ಗೊತ್ತಿಲ್ಲ, ನಮ್ಮ ನಾಮು ಹೇಳಿರೋದು. ಅವನೇನ ತೊತ್ರೆ ಯಾಕಿತ್ತಂತ ನೀವು ಇಕ್ಕಂಬದಂದೆಲ್ಲಾನು ಅಂತ ಹೇಳಿನು.
ಅಯ್ಯೋ, ಅವನ ಎದುರು ಬಿತ್ತೋಗ ಹೋಗು. ಅವನ್ಗೇನು ಬಂತಂತೆ ಈ ದುರ್ಬುದ್ಧಿ? ಯಾಕೆ ಹಿಂಗೆ ಮಾಡ್ತಾವನೆ ಇವನು? ಇವ್ನ ಮಕ್ಕ ಮುಚ್ಚೋಗ. ಅಲ್ಲ, ಬಾಳೆ ಬದುಕಕ್ಕೆ ಏನಂತ ಅವ್ನು ಬಂದಿರೋದು? ಹಾ, ಇವಳಲ್ಲಿ ಕಾರುಣ್ಯ ಅಲ್ಲೇ ಅವಳ?
ಇಲ್ಲ ಇಲ್ಲ, ಅವಳೇನು ಕರ್ಕೊಂಬನ್ನಿ ನಾನು. ಇಬ್ರು ಇಲ್ಲೇ ಹಿಡೀರಿ. ನಮ್ಮ ಅಪ್ಪನ ಎತ್ತ ಓಡವನೆ, ಬಡ ಹುಡುಕು ಇಲ್ಲೇ ಇಚ್ಚಿಡಿ. ಆಮೇಲೆ ಏನ್ ಮಾತಾಡ ನೋಡೋಣ. ನಾ ಮಾತಾಡ ಹೋಲ್ಲಮ್ಮ, ನಾನು ಓದೇ ಇಲ್ಲ.
ಅವಳು ನೋಡ್ದೇನಮ್ಮ, ಹಣ್ಣು ಬನ್ನೇನೋ ಹಣ್ಣು ಬನ್ನೇನೋ ಅಂತ ಅವಳು ಅಲ್ಲಿ ನೋಡ್ತಿಂತಾವಳೆ ಬಾಣಂತಿ. ಇವನ್ಗೇನಮ್ಮ ಬರಬಾರ್ದು ರೋಗ ಬಂದಿರೋದು, ಓದ್ಕೊಂಡು ಹೋಗೋದು? ಅಯ್ಯೋ, ಇವನ್ ಮಕ್ಕ ಮುಚ್ಚೋಗ ಹೋಗು. ಇವನ್ಗೆ ಯಾಕೆ ಈ ದುರ್ಬುದ್ಧಿ ಬಂತು? ಅಯ್ಯೋ ಥೂ, ಅದೇನು ಕೇಳ್ಗಾಲ ಬಂತದ ಹೋಗಮ್ಮ, ಬೇಜಾರು. ಅಲ್ಲೇ ಊರ್ ಕುಪ್ಕಾರಿ ಮನಕ್ ಮಾರಿ ಅಂದಂಗ ನಿಮ್ಮ ಅಪ್ಪನ ಅಷ್ಟೆಲ್ಲ ಮಾಡ್ತಾ ಇದ್ರು, ಸುಮ್ಮನೆ ಇದೆಯಲ್ಲೇ? ಒಂದು ಕೈಯೋ ಕಾಲ ತೆಗೆದ್ಬಿಡ್ಬೇಕು ತಾನೆ ನಿಮ್ಮ ಅಪ್ಪನ್ಗ? ಹೋದ್ರೆ ಅವನು ಹೋದ್ನು ಅಂತ. ಅಜ್ಜಿ, ನೀನು ಹೇಳ್ದಂಗೆನ ಮಾಡ್ಬೋದು, ನಾನು ಕೈಯೋ ಕಾಲೋ ತೆಗಿಬೋದು. ಆದ್ರೆ ಇವಾಗೇನೋ ನಮ್ಮ ಅಮ್ಮನ ಕೋಪ ತಗೊಳ್ಳೆ. ಸರಿ, ಇನ್ನೊಂದು ಎರಡು ಮೂರು ದಿವಸ ಆಮೇಲೆ ತಣ್ಣಗಾಗ್ಬಿಡ್ತಾಳೆ, ತಿರ್ಗಿ ಬಾಯಿ ಬಡ್ಕೊಂತಾಳೆ, ಹಂಗಾಯ್ತು ಹಿಂಗಾಯ್ತು ಅಂತ. ಏನು ಮಾಡೋದು? ಆ ಈ ಅಮ್ಮನ ಬಾಯಿ ಬಡ್ಕೊಳೋದು ನೋಡಿದ್ರೆ ನಮ್ಮ ತಾತನ ಅಷ್ಟೇ, ಇನ್ನ ಏನೋ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ. ಇವಾಗ ಹಾರ್ಟ್ ಆಪ್ರೇಷನ್ ಆಗೈತೆ ನಮ್ಮ ತಾತನ್ಕ, ತಿರ್ಗಿ ಏನೋ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ. ಎಷ್ಟೊತ್ತಜ್ಜಿ ಹಂಗೆಲ್ಲ ಮಾಡೋದು? ಮಾಡ್ಬೋದು, ಅದ್ರ ಮುಂದೆ ಆಗೋದನ್ನ ಆಲೋಚನೆ ಮಾಡ್ಬೇಕು ತಾನೇ ನಾವು. ಮುಂಚೆ ಎಲ್ಲ ಹಿಂದೆ ಮುಂದೆ ಆಲೋಚನೆ ಮಾಡ್ತೀರ ಮಾಡ್ತಾ ಇದ್ದಲ್ಲ, ಹಂಗೆ ಮಾಡಲೇ ಅಜ್ಜಿ. ಅವಾಗೇನೋ ಚಿಕ್ಕ ವಯಸ್ಸು, ಕೋಪ. ಇವಾಗ ದೊಡ್ಡೋಳಾಗಿದ್ದೀನಿ, ಆಲೋಚನೆ ಮಾಡೋ ಶಕ್ತಿ ಐತೆ. ಇವಾಗೂ ದುಡುಕಿ ನಾನು ಹಂಗೆಲ್ಲ ಮಾಡೋಕ್ಕಾತೈತೆ ಅಜ್ಜಿ? ಹಂಗೆಲ್ಲ ಮಾಡೋಕ್ಕಾಗಲ್ಲ. ಮತ್ತೆ ಇವನ್ಗೆ ಹೆಂಗೆ ಬುದ್ಧಿ ಕಲ್ಸೋದು? ಹೆಂಗೆ ಬುದ್ಧಿ ಕಲ್ಸೋದು ಹೇಳೋ? ನಮ್ಮ ತಾತನ್ ಬರ್ಲಿ, ಏನ್ ಮಾತಾಡ್ತಾನೆ ನೋಡೋಣ. ಎತ್ತೋದ್ಲು ಇವಳು ಸಾವಿತ್ರಿ, ಅಡ್ಗೆ ಮಾಡ್ತಾವಳೆ. ಅಲ್ಲ, ಅವಳು ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಅವಳು ಜಾನು ಬಂದು ಅಜ್ಜಿ ಬಾಕಲ್ ತೆಗಿ, ಅಜ್ಜಿ ಬಾಕಲ್ ತೆಗಿ, ಜಾಗವಾರು ಬಾಕಲ್ ತೆಗಿ ಅಂತ ಬಡ್ಕೊಂತಾವಳೆ ಮನೆ ಹತ್ರ ಬಂದು. ಹಾ
ಏ ದಾಳಿ ಹೇಳು ಬತ್ತಾಳೆ? ನಿಂಕನ್ ಬುದ್ಧಿ ಇರ್ತೈತಿ ಇಲ್ಲ? ಜಾಣ ಏನಕ್ಕೆ ಬತ್ತಾಳೆ ಎಲ್ಲ ಹತ್ತೋತಾಗ ಅದು. ಓ, ಮನೆಯಿಂದ ಈತ್ಕೆ ಬರಲ್ಲ ಅವಳು, ನಿದ್ದೆ ಮಾತಾಡಲು ಅವಳೇನ್ ಬತ್ತಾಳೆ? ನೀನ್ ಹೇಳ್ತಾ ಹೇಳೋದು ಏನೋ?
ಲೇ ಇಲ್ಲಲೇ, ಇಲ್ಲ ದೇವರೊಳಗೂ ಇಲ್ಲ. ನೀವೆಲ್ಲ ಒಂದ್ ರೂಮಾಗ ಮಲ್ಕೊಂಡಿದ್ರಲ್ಲೇ ಸಾವಿತ್ರಿ, ಸಾವಿತ್ರಿ. ಅಲ್ಲ ಇವನ್ಗೇನು ಬರಬಾರ್ದು ರೋಗ ಬಂದಿರೋದು? ಹಾ ಏನಮ್ಮ ಕಾಮಾಕ್ಷಮ್ಮ, ಲೇ ಬಾರ ಇಲ್ಲಿ. ಲೇ ರಾತ್ರಿ ಅಷ್ಟೊತ್ನಾಗೆ ಜಾನು ನಮ್ಮನೆ ಹತ್ರಕ್ಕೆ ಏನಕ್ಕೆ ಕಳ್ಸಿದ್ ನೀನು? ಜಾನು ನಿಮ್ಮನೆ ಹತ್ರಕ್ಕ ಎಷ್ಟೊತ್ನಾಗ? ಒಂದು ಒಂದೂವರೆ ಇಲ್ಲ ಹನ್ನೆರಡು ಗಂಟೆ ಒಂದು ಗಂಟೆ ಆಗಿತ್ತಮ್ಮ ಅವಾಗ ಬಂದಿದ್ಲು. ಏ ಸಾಕತ್ ಹೇಳು, ಮಗು ನೆನಕ್ ನಾನು ಅಷ್ಟು ಮಧ್ಯರಾತ್ರಿ ಕಳಿಸ್ಲಿ ನಿಮ್ಮನೆ ಹತ್ರಕ್ಕ? ಅಲ್ಲಿ ನಿಮ್ಮನೆ ಹತ್ರ ಏನ್ ಕೆಲಸ ಹೇಳು? ಅಯ್ಯೋ ಒಳ್ಳೆ ಕಾಮಾಕ್ಷಮ್ಮನಾದ ನೀನು. ದೇವ್ರನೆಗುಲೆ ಬಂದ್ಬಿಟ್ಟು ಬಾಕಲ್ ಬಡಿತಾವಳೆ, ಜಾಗ್ವಾರಂಟಿ ಜಾಗ್ವಾರಂಟಿ ಅಂತ. ಹ್ಞೂ ಏನು ಹೇಳೋದು? ಅದೇನೋ ಹಾಡು ಹೇಳಿದ್ಲಂತಮ್ಮ, ಅಪ್ಪ ಅಪ್ಪ ನಂಕ ನೀನು ಬೇಕಪ್ಪ, ಅಪ್ಪ ಅಪ್ಪ ನಂಕ ನಿನ್ನ ರಕ್ತ ಬೇಕಪ್ಪ ಅಂತ.
ಏನ್ ಹೇಳಿಲ್ಲ ಕಾಮಾಚಮ್ಮ?
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನಂಗೆ ನಿನ್ನ ರಕ್ತ ಬೇಕಪ್ಪ ಅಂದ್ಲಂತಲೇ ಸರಸ್ವತಿ ದೇವ್ರನೆಗುನು. ಇಲ್ಲಮ್ಮ ಮಗು ನಾವು ಅಷ್ಟೊತ್ತಿನಾಗೆಲ್ಲ ಕಲ್ಸಲ್ಲ, ಏನೋ ಭ್ರಮೆ ಇರ್ಬೇಕು ನೋಡು. ಹ್ಞೂ ನಂಗೂ ಭ್ರಮೆ ಸರಿ. ಅವಳ ಜಾಗ್ವಾರ್ಕ ನಮ್ಮ ರಾ ಇವನ್ಕ ರಾಜಪ್ಪನ್ಕ ಎಲ್ಲ ಭ್ರಮೆನೇನಾ? ಮೂವರ್ಗೂ ಭ್ರಮೆ ಆಗ್ಬಿಡ್ತದಾ? ಹಾಂ ಲೇ ಅದ್ಯಾಕ್ಲೆ ಏನನ್ನ ಹೇಳ್ತೀರ ಹಂಗೋತ ಇದೆಯಾ ಕಾರುಣ್ಯ? ಹಂಗೇನು ಗೊತ್ತಿಲ್ಲಮ್ಮ ಅಜ್ಜಿ, ಇಲ್ಲೇ ನಾವು ಕಷ್ಟಗಳ ಸಿಕ್ಕಾಕೊಂಡಿದ್ದೀರಿ, ಯಾರೋ ಕೂಗಿತಾರೆ ಬಿಡು, ಏನು ಪರವಾಗಿಲ್ಲ, ಎಲ್ಲ ನೋಡ್ಕೊಳ್ಳಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಅಲ್ಲೇ ನಿಮ್ಮ ಮಾವನ್ ತಾನೇ ಹೇಳ್ಬಿಟ್ಟು ಅವನು ನಮ್ಮ ರಘುಕ ಏನಪ್ಪ ಎತ್ತ ತಾಯಿನ ಹಿಂಗೆಲ್ಲ ಹೇಳ್ತಾಳೆ ಅಂತ ನೀನು ಅನ್ಕೊಂಡ್ರು ಪರವಾಗಿಲ್ಲ, ಅವನಿಗೆ ಕೆಲಸ ಕಿತ್ಸಾಕಾಗಲೇನೆ? ಹಾಂ ಏನೇ ಅವನದು ಚೇಷ್ಟೆಗಳು? ನಂಗೆ ಬಲು ಬೇಜಾರಮ್ಮ. ಹಾಂ ಈ ಊರಾಗ ಏನು ನೋಡ್ದ ಶಾನ್ಭೋಗ್ರ ಮನೆ ಹಳಿನಾಗಿ ಇವನು ಎಂತ ದುರ್ಬುದ್ಧಿ ಮಾಡ್ತಾನೆ ಹಂಗೆ ಹಂಗೆ ಅಂತ ಜನ ಬಾಯಿಗೆ ಬಂದಾಗ ಮಾತಾಡ್ತಾರೆ. ಏನು ಇವನ್ಕ ಬಂದಿರೋದು? ಏನು ಬಂದಿರೋದು? ಇಲ್ಲ ಯಾರನ್ನ ಕಾಟ ಕೊಡ್ತಾವ್ರಾ? ಇಲ್ಲ ಅತ್ತೆ ಕಾಟನ, ಇಲ್ಲ ಮಾವನ್ ಕಾಟನ? ಇವನ್ಕ ಯಾರನ್ನ ಓತಾರ? ಏನಕ್ಕೆ ಇವನು ಈ ಚೇಷ್ಟೆಗಳು ಮಾಡ್ತಾವನ ಅನ್ನೋದೇ ನಂಗೆ ತಿಳಿತಾ ಇಲ್ಲಲೇ. ಅದನ್ನ ನೀನೇ ಹೋಗಿ ನಿನ್ನ ಮಗನ ಹತ್ರ ಕೇಳಬೇಕಮ್ಮ, ಕೇಳಬೇಕು. ಒಟ್ನಾಗ ಇದಕ್ಕೆಲ್ಲ ಅಂತ್ಯ ಆಡ್ತಾನೆ ನಮ್ಮ ಮಾವನು, ಕೇಳಬೇಕು ನೀನೇ ಹೋಗಿ ಏನದೇ ಅವನ ಮನ್ಸಾಗ ಅಂತ ಅಂದ್ಬಿಟ್ಟು. ಏನು ಯಾವಾಗಲೂ ಏನಮ್ಮ ಇದು? ಇನ್ನು ಯಾರನ್ನ ಆಗಿದ್ದಿದ್ರೆ ಹಿಡ್ಕೊಂಡು ಸರಿಯಾಗಿ ಎಡ್ ತದುಕ್ತಾ ಇದ್ರು. ನಮ್ಮ ಮನೆಗ್ನವ್ರು ಆಗಷ್ಟಲ್ಲಿ ಸುಮ್ಮನೆ ಅವ್ರೆ, ನಮ್ಮ ಮನೆಗ್ನವ್ರು ತದ್ಕೋರೆ ನಮ್ಮ ಮಾವನ್ ದಿಗ್ಲು ಬಿತ್ಕೊಂಡು ಎಲ್ಲ ಸುಮ್ಮನೆ ಅವ್ರೆ, ಕೈಯೋ ಕಾಲ ತಿರುಗ್ಬಿಡ್ತಾ ಇದ್ರು. ಇವಾಗ ಮನೆಗೆ ಬಿದ್ದಿರ್ತಾನೇನೋ ಕೇಳ್ತೀನಿ ತಡಿ ಹೋಗಿ. ಹಾಗಾದ್ರೆ ಇವಳು ಜಾನ ಬಂದಿಲ್ಲೇನೆ? ಇಲ್ಲ ಹೋಗು, ಇಷ್ಟೊತ್ನಾಗ ಏನಕ್ಕೆ ಬರ್ತಾಳೆ? ನಾನು ಎಣ್ಣೆಯಿಂದ ಅನ್ಕೊಂಬಿಡ್ತಾ ಇದ್ದೀನಮ್ಮ, ಹ್ಞೂ ಡೈವರ್ಸ್ ಹತ್ತ ಕೊಡ್ಸ್ಬಿಡೋಣ ಅಂತ ಅಂತ. ಏನಕ್ಕಮ್ಮ ಈ ಅಪ್ಪನ ಹತ್ರ ಯಾವ್ದು ನೆಮ್ಮದಿ ಅಮ್ಮ ನಮ್ಮ ಸರಸ್ವತಿಕ? ನಮ್ಮ ಮಾವನು ಗೌರ್ಮೆಂಟ್ ಕೆಲಸ ಕೊಡ್ಸಿದ್ನು, ಬೇಕಾದಷ್ಟೆಲ್ಲ ಕೊಟ್ನು, ಇವತ್ತು ಅವಳ್ಕ ನೆಮ್ಮದಿ ಇಲ್ಲ, ಆ ಕೆಲಸ ಸಮೇತ ಎಲ್ಲ ಕಿತ್ಕೊಂಬಿಡೋಣ ಅಂತಿದ್ದೀರಿ. ಅದಕ್ಕೆ ಇವಳ ಕೈಲೆ ಕಾರುಣ್ಯ ಕೈಲೆ ಡೈವರ್ಸ್ಕ ಸೈನ್ ಮಾಡಿಸ್ಕೊಂಡು ಅದ್ಯಾರೋ ಲಾಯರ್ ಅವರಂತೆ, ಚೆನ್ನಾಗಿರೋ ಲಾಯರು, ಅವ್ರ ಹತ್ರ ಕರ್ಕೊಂಡು ಹೋಗೋಣ ಅಂತ ನಮ್ಮ ಸರಸ್ವತಿನ. ನಮ್ಮ ಮಾವನ್ ಬರಲಿ, ನಮ್ಮ ಮಾವನ ಹತ್ರ ಮಾತಾಡೋಣ ಅಂತ. ಅಲ್ಲೇ ಹಂಗೆಲ್ಲ ಮಾಡಬೇಡ್ರಲ್ಲೇ, ಅಯ್ಯೋ ಹಂಗೆ ಕೊಡ್ಸಿದ್ಮೇಲೆ ಆತದೇನೆ ಆತದ ಓತದ ಅದೆಲ್ಲ ಕತೆ ಬೇಕಾಗಿಲ್ಲಮ್ಮ. ಈ ಅಪ್ಪನ ಸವಾಸ ನಮಗೆ ಸಾಕಾಗ್ಬಿಟ್ಟದೆ, ಬೇಡ ಬೇಡ, ನಮ್ಮ ಮಗು ನೆಮ್ಮದಿಯಾಗಿರ್ಲಿ. ನಾನು ಅನ್ಕೊಂಬಿಟ್ಟಿದ್ದೀನಮ್ಮ ಕಾಮಾಕ್ಷಮ್ಮ, ದಿನ ಯಾರಮ್ಮ, ದಿನ ಯಾರು ಅನ್ಭೋಗ್ಸರು? ಹಾಂ ಒಂದಿನ ಎರಡು ದಿನನ ಸರಿ, ನಿನ್ನ ಕಾಲಕ್ಕೂ ಇದೇ ಆಗೋಗ್ಬಿಟ್ರೆ ಕಾರುಣ್ಯ ಮುಖಾಂತರನೇ ಹಾಕ್ಸ್ತೀನಿ ಹಾಕ್ಸ್ತೀನಿ ನನ್ನ ಮಾವನ್ ಬರಲಿ. ಹ್ಞೂ ಏನೋ ಮಾಡ್ರಮ್ಮ, ಇನ್ನೇನು ಮಾಡೋಕ್ಕಾಗ್ತದೆ?
ಆಗ್ತದೆ.
ತಮಾಷೆ ಕೇಳಿದ್ ಸುಮ್ಮನೆ ನಿನ್ ದಿಗ್ಲು ಬೀಳ್ಬೇಡ. ಹೋಗಿ ರಘು ಕೈ ಹೇಳ್ತಾಳೆ ಇವಾಗ ಅಮ್ಮನು ಹಂಗನ ದಾರಿಗೆ ಬರ್ತಾನೇನೋ ಅವನು.
ಹೌದಾ?
ನೋಡೋಣ ಇರು ಏನೇನಾಗ್ತದೆ. ಇನ್ನು ನೀವು ಅಪ್ಪನೆಲ್ಲ ಬರೋದು ನಾಳೆ ತಾನೇ, ಇವತ್ತು ಏನೇನಾಗ್ತದೆ ನೋಡೋದ್ರೆ ನೋಡೋಣ ಇರು. ಅಲ್ಲ ಜಾನು ಯಾಕ ಅಷ್ಟೊತ್ತಾಗ ಹೋಗಿ ಅವ್ರ ಮನೆ ಹತ್ರ ಕೂಗಿದ್ಲ? ಏನಕ್ಕೆ ಹೋಗಿದ್ಲು ಅಷ್ಟೊತ್ತಾಗ? ಅಯ್ಯ ಜಾನು ಹೋಗಿರೋದಲ್ಲ ಅಲ್ಲ ಬಿಡತ್ತೆ, ಜಾನು ನನ್ನ ಜೊತೆಗೆ ಮಲ್ಕೊಂಡಿದ್ಲಲ್ಲ, ಮತ್ತೆ ಹೋಗಿ ಕೂಗಿದ್ರು ಅಂತ ಹೇಳ್ತಾವ್ರ ಇವ್ರು. ಅದೇನೋ ಕತೆನೋ. ಓದ್ಲಾ ಕಾಮಾಕ್ಷಮ್ಮನು? ಹ್ಞೂ ಓದ್ಲು. ನಿಮ್ಮ ಅಪ್ಪನ ಬೈತೀನಿ ಅಂತ ಹೋಗೋಳೆ, ನೋಡೋಣ ಏನು ಮಾತಾಡ್ತಾನ ನಿಮ್ಮ ಅಪ್ಪನ.
ಥೂ, ಯಾವ್ಯಾವ ಜೊತೆ ಇಲ್ಲೆಲ್ಲಿ ಇಕ್ಕೊಳ್ಳೋ. ಉಪ್ಪಿಟ್ಟು ಮಾಡ್ಕೋಣ ಅಂದ್ರೆ ರವೆನೇ ಸಿಗ್ತಾ ಇಲ್ಲ. ಯಾವಾಗಲೂ ಊರ್ತು ಡಬ್ಬಕ್ಕೆ ತುಂಬ ಇಕ್ಕಿರೋಳು. ಅದು ಎಲ್ಲಿಕ್ಕೊಳ್ಳೋ, ಅದೇನು ಕತೆ? ಇವತ್ತು ಉಪವಾಸನೇನಾ? ನಮ್ಮ ಅಮ್ಮನವ್ರ ಮನೆ ಹತ್ರಕ್ಕೆ ಹೋಗೋಣ ಅಂದ್ರೆ ಅವ್ರು ಏನು ಮಾಡಲ್ಲ, ಏನೂ ಇಲ್ಲ. ಥೂ, ಎಂಥ ಕೆಲಸ ಆಯಿತು.
ಲೇ ರಘು, ರಘು.
ಓ, ನಮ್ಮ ಅಮ್ಮನ ಬಂದಾಗ ಟಿಫನ್ ಏನು ಎತ್ಕೊಂಬಂದ್ಲ ಹಿಂಗೆ? ಯಾಕಮ್ಮ ಇದೇನಮ್ಮ ಬರೀ ಕೈಯಾಗ ಬಂದಿದ್ಯಾ?
ಬರೀ ಕೈಯಾಗ ಬರ್ದಿರಿ, ಇನ್ನೇನು ಇಟ್ಕೊಂಬರ್ಬೇಕಾಗಿತ್ತಪ್ಪ? ಒಂದು ಮಚ್ಚ ಇಲ್ಲ ಒಂದು ದೊಣ್ಣೆನ ಎತ್ಕೊಂಬಂದು ನಿನ್ನ ತಲೆ ಒಡ್ಡಾಕ್ಬೇಕಾಗಿತ್ತಾ?
ಇದ್ಯಾಕಮ್ಮ ಹಿಂಗೆ ಮಾತಾಡ್ತಾ ಇದೀಯಾ?
ನಿನ್ನಿನ್ನ ಇನ್ನೆಂಗೆ ಮಾತಾಡಿಸ್ಬೇಕು ನಾನು? ಇನ್ನು ಹೆಂಗ ಮಾತಾಡಿಸ್ಬೇಕು? ಏನ ಬಂದಿರೋ ನಿಂಕ ಬರಬಾರ್ದು. ಎಲ್ಲ ಬಟ್ಟೆ ಬರ ಇಲ್ಲ, ಎತ್ಕಳ ಎತ್ಕಳ ಬಟ್ಟೆ ಬರ ಇಲ್ಲ, ನಡಿಯ ನಿಮ್ಮ ಮನೆಕ. ನಿನ್ನ ಮನೆಗೆ ನೀನು ನಡಿ, ಅವ್ರ ಮನೆ ಅವ್ರಿಗೆ ಬಿಟ್ಬಿಡು. ಯಾಕೋ ಅವ್ರಿಗೆ ಹಿಂಸೆ ಕೊಡೋದು ನೀನು? ಹಾಂ,
ಮಾವು ಏನು ಗಂಡ ಹೆಂಡತಿ ಅಂದಮೇಲೆ ಜಗಳ ರಗಳೇನೇ ಆಗಲ್ಲ ಏನು? ಹಂಗಾದ್ರೆ ನೀನು ಅಪ್ಪನ ಜಗಳನೇ ಮಾಡಲ್ಲ? ಅಷ್ಟಕ್ಕೆ ಅವಳು ಮುಂದ್ಕೊಂಡು ಅಲ್ಲೋ ಕೂತ್ಕೊಂಡ್ರೆ? ಹಾಂ,
ನೀನೇನಕ್ಕೋ ಅಂಜನ ಮಂತಿಸ್ಕೊಂಬಂದು ಅವರಿಬ್ರು ಹಣೆ ಕಿತ್ತಾ ಇದ್ದಿದ್ದು? ಹಾಂ,
ಅದನ್ನು ಹೇಳ್ಬಿಟ್ರಾ?
ಅಲ್ಲ ಈ ಕೆಲಸ ಎಲ್ಲ ಯಾಕೋ ನಿಂಗ? ನಿಮ್ಮ ಅಪ್ಪನು ನಿಮ್ಮ ಚಿಕ್ಕಪ್ಪನು ಹಿಂಗ ಮಾಟ ಮಂತ್ರಗಳು ಮಾಡಿಸಿ ಮಾಡಿಸಿ ಇವತ್ತು ಮೂಲಿಗೆ ಕುತ್ಕೊಂಡವ್ರೆ. ಏ ಮಾಟ ಮಂತ್ರ ಮಾಡಿಸ್ಬಾರ್ದು, ಯಾವತ್ತಿದ್ರು ಅದು ನಮ್ಗೆ ರಿವರ್ಸ್ ಹೊಡಿತದೆ, ಬರಬಾರ್ದು, ಕಷ್ಟ ಬಂದ್ಬಿಡ್ತಲ್ಲೋ, ದರಿದ್ರ ತುಂಬ್ಕೊಂಬಿಡ್ತದ. ನೀನು ಹೊಟ್ಟೆ ಹುಡ್ದೋಗ ಯಾಕೋ ಅವ್ರ ದುರ್ಬುದ್ಧಿನೇ ನಿಂಕು ಬಂತು? ನನ್ನ ಮಗನು ಒಳ್ಳೆಯವನು ಅಂತ ಅನ್ಕೊಂಡಿದ್ನಲ್ಲೋ, ಯಾಕೋ ಈ ದುರ್ಬುದ್ಧಿ ಹೆಂಗೋ ಹುಟ್ಟ ನನ್ನ ಹೊಟ್ಟೆಗೆ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಊರಾಗಿನ ಜನ ತೂ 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 ಅಂತ ಉಗಿತಾವ್ರಲ್ಲ ನಿನ್ನ. ಅವರು ಡೈವರ್ಸ್ ಪೇಪರ್ಗೆಲ್ಲ ರೆಡಿ ಮಾಡಿಸ್ತಾವ್ರೆ ನಿನ್ನ ಮಗಳ ಕೈಲೇ. ಹ್ಞೂ, ಅದ್ಯಾವುದೋ ಲಾಯರ್ ಅವನಂತೆ, ಆ ಲಾಯರ್ ಕಿತ್ಕೊಂಡೋಗಿ ಕೊಟ್ಟು ನಿಂಗೆ ಡೈವರ್ಸ್ ಕೊಡಿಸ್ತಾರಂತೆ. ಡೈವರ್ಸ್ ಕೊಡಿಸಿದ್ರೆ ನಿನ್ಗೆ ಈ ಮನೇನೂ ಇಲ್ಲ, ನಿನ್ ಕೆಲಸನೂ ಇಲ್ಲ, ಎಲ್ಲ ಕಿತ್ಕೊಂತಾರೆ ಅವರು.
ಓಹೋ, ಡೈವೋರ್ಸ್ ಕೊಡಿಸ್ಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾವ್ರೆ ಅನ್ನು.
ಹಾಂ, ನೀನು ಮಾಡ್ತಾ ಇರೋ ಕೆಲಸ ಏನು? ನೀನು ಮಾಡ್ತಾ ಇರೋ ಕೆಲಸ ಏನು? ನೀನು ಡೈವರ್ಸ್ ಕೊಡಿಸ್ತೀರ, ಏನೋ ಮಾಡ್ತಾರೆ, ಏನು ಮಾಡ್ತಾರೆ ಹೇಳವ್ರು.
ಮೌ, ನಾನು ಈ ಮನೆನೂ ಬಿಡಲ್ಲ, ಕೆಲಸನೂ ಬಿಡಲ್ಲ. ಡೈವೋರ್ಸ್ ಕೊಡ್ತಾಳಂತ ಕೊಡ್ಲಿ ಬಿಡು, ಹೋಗ ಅವ್ರ ಅಪ್ಪನ ಮನೆಗೆ ಇರ್ಲಿ ಬಿಡು.
ಇದೇ ಅವ್ರ ಅಪ್ಪನ ಮನೆ, ಇದು ಅವ್ರ ಅಪ್ಪನ ಕೊಟ್ಟಿರೋದು, ನಿನ್ಗೇನು ಸಿಕ್ಕಲ್ಲ, ಬರೀ ಖಾಲಿ ಚುಪ್ಪು ಸಿಗ್ತದೆ ಅಷ್ಟೇ ನಿಂಕ.
ಕೊಟ್ಟರೆ ಕೊಟ್ಟಳೋಗಮ್ಮ, ಕೊಟ್ಟರೆ ಕೊಡ್ತಾಳೆ. ನನ್ನ ಕೆಲಸ ಯಾವುದೇ ಕಾರಣಕ್ಕೂ ಹೋಗಲ್ಲ. ಹಾಂ, ಯಾವುದೇ ಕಾರಣಕ್ಕೂ ಹೋಗಲ್ಲ. ಮನೆ ಕಿತ್ಕೊಂಬೋದು, ಆಸ್ತಿ ಕಿತ್ಕೊಂಬೋದು, ನನ್ನ ಕೆಲಸ ಕಿತ್ಕೊಳಕ್ಕೆ ಯಾರಿಂದ ಆಗೋದೇ ಇಲ್ಲ.
ಅದು ನೀನು ಭ್ರಮೆ ಅಷ್ಟೇ. ಅನ್ಯಾಯ ಕೆಲಸ ಕಳ್ಕೊಂತೀಯೋ ಯಾಕೋ ಈ ಬಾಳ್ ಬಾಳ್ತಾ ಇದೀಯಾ?
ನೋಡಮ್ಮ, ನನಗೂ ಎರಡು ಕೋರ್ಕೆವೆ. ಅವು ಈಡೇರಿಸಿದ್ರೆ ನಮ್ಮ ಮಾವನು ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರ ಕಾಲ ಹತ್ರ ಬಿದ್ದಿತ್ತೀನಿ. ಆಗಲ್ಲ ಅಂತಂದರೆ ನಾನು ಹಿಂಗೆ ಮಾಡೋದು.
ಹಂಗಾದ್ರೆ ಕೆಲಸ ಕಳ್ಕೊಂಡು ಬೀದಿಗೆ ಬರೋದಂತೂ ಗ್ಯಾರಂಟಿ ನೀನು.
ಕೆಲಸ ಕಳ್ಕೊಳೋ ಚಾನ್ಸೇ ಇಲ್ಲಮ್ಮ.
ಅದು ಯಾಕೆ ಹೋಗಲ್ಲ ಕೆಲಸ? ಹಾಂ, ಅವ್ರ ಮಗಳೇ ಬೇಡ ಅಂದಮೇಲೆ ನೀನು ನಿನ್ನ ಕೆಲಸ ಇಕ್ಸಿದಾರೆ ಅವರು? ಕೆಲಸ ಕೊಡಿಸ್ತಾರೇನ ಅವ್ರಿಗಿಂತ?
ಏನಾದ್ರೂ ಮಾಡಿ ಕೆಲಸ ಕಿತ್ತಾಕ್ಸ್ತಾರೆ, ನೋಡ್ತಾ ಇರು. ನಾನು ಹೇಳಿದ ಮಾತು ನಿಜ ಆಗ್ಬೇಕು. ನಮ್ಮ ಅಮ್ಮ ಹೇಳಿದ್ದೆ ನಿಜ ಅಂತ ಅನ್ಕೊಬೇಕು ನೀನು. ನೋಡ್ತಾ ಇದ್ ನಿನ್ ಪರಿಸ್ಥಿತಿ ಹೆಂಗಾಗ್ತದೆ ಅಂತ. ಹೆಂಗೋ ನನ್ನ ಮಕ್ಳಿಬ್ರು ಚೆನ್ನಾಗವ್ರೆ ಅಂತ ನಾನು ಅನ್ಕೊಂಡ್ರೆ ನೀನು ಜೀವನ ಯಾಕೋ ನೀನೇ ನಿನ್ ಕೈಯಾರೆ ಹಾಳು ಮಾಡ್ಕೊಂತ ಇದೀಯಾ? ಯಾಕೋ ರಘು ಹಿಂಗೆಲ್ಲ ಮಾಡ್ತಾ ಇದೀಯಾ? ಅವ್ರ ಕೆಲಸ ಇರ್ತಾರೇನೋ, ಕೆಲಸ ಇರ್ಸಲ್ಲ. ನಮ್ಗೆ ನೋಡಿದ್ರೆ ನೀರಾವರಿ ಬೇರೆ ಇಲ್ಲ, ಏನೂ ಇಲ್ಲ. ನೀನು ಏನು ಮಾಡ್ತೀಯ?
ಅಮ್ಮ, ಅವ್ರ ಕೈಲಿ ಕೆಲಸ ಕಿತ್ಕೊಳಕ್ಕಾಗಲ್ಲ, ಸುಮ್ಮನೆ ಇರಮ್ಮ ನೀನು.
ಅವ್ರ ಸುದ್ದಿ ನಿಂಗೆ ತಿಳಿದಲೆ, ಅವ್ರ ಸುದ್ದಿ ನಿಂಗೆ ತಿಳಿದು. ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವ್ರವ್ರು. ಏನೇನ ಮಾಡ್ಕೊಂಡು ಹಾಳು ಬಿಟ್ಕೊಂಡು ಹೋಗಪ್ಪ.
ಡೈವರ್ಸ್ ಕೊಡ್ತೀಯಾ ಸರಸ್ವತಿ ನೀನು? ನಂಕ ಡೈವರ್ಸ್ ಕೊಡ್ತೀಯಾ? ಕೊಡು ನೋಡೋಣ, ಕೊಡು ನೋಡೋಣ. ನನಗೆ ಡೈವರ್ಸ್ ಕೊಟ್ಟು ನೀನು ಅದು ಹೆಂಗೆ ನೆಮ್ಮದಿಯಾಗಿರ್ತೀಯೋ ನಾನು ನೋಡೇ ಬಿಡ್ತೀನಿ, ನೋಡೇ ಬಿಡ್ತೀನಿ. ನಮ್ಮ ಅಮ್ಮನ ಹೇಳ್ದಂಗೆ ಏನೋ ಇವ್ರು ಕೆಲಸ ತೆಗ್ಸಕ್ಬಿಡ್ತಾರಾ? ಕೆಲಸ ಇಲ್ಲ ಅಂತಂದರೆ ನನ್ನ ಮುಂದಿನ ಜೀವನ? ಇಲ್ಲ ಇಲ್ಲ, ನಾನು ಮೇಲೆ ಆಫೀಸರ್ಗೆ ಫೋನ್ ಮಾಡಿ ಇದೆಲ್ಲ ತಿಳಿಸ್ತೀನಿ, ಹಿಂಗೆ ಕಿತಾಪತಿ ಮಾಡ್ತಾವ್ರೆ, ನನ್ನ ಕೆಲಸದಿಂದ ತೆಗಿಸ್ಬೇಕು ಅಂತ ಅಂತ ಹೇಳ್ತೀನಿ, ಮುಂಚೆನೇ ಹೇಳಿರ್ತೀನಿ.
ಮುಂದುವರಿಯುವುದು.